ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಈ ಲೋಕಾರ್ಪಣಾ ಕಾರ್ಯಕ್ರಮ ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಅರವತ್ತೈದು ತುರ್ತು ಚಿಕಿತ್ಸಾ ಆಂಬುಲೆನ್ಸ್ಗಳನ್ನ ಆರೋಗ್ಯ ಮತ್ತು ಕುಟುಂಬ ಇಲಾಖೆಗೆ ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳು ಅವುಗಳಿಗೆ ಸೇರ್ಪಡೆ ಮಾಡ್ತಕ್ಕಂಥ ಅವುಗಳ ಅವುಗಳಿಗೆ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಈಗಾಗಲೇ ಒನ್ ನಾಟ್ ಏಟ್ ಆಂಬುಲೆನ್ಸ್ಗಳು ಕೆಲಸ ಮಾಡುತ್ತವೆ ಇದರಲ್ಲಿ ಇವುಗಳ ಅವಶ್ಯಕತೆಗಳನ್ನು ಅರವತ್ತೈದು ಆಂಬುಲೆನ್ಸ್ಗೆ ಸುಮಾರು ಮೂವತ್ತು ಆಂಬುಲೆನ್ಸ್ಗಳು ಅಡ್ವಾನ್ಸ್ಡ್ ಅವು ಜೀವರಕ್ಷಕಗಳು ಅಡ್ವಾನ್ಸ್ಡ್ ಜೀವರಕ್ಷಕರು ಇನ್ನು ಉಳಿದಂಥವು ಮೂವತ್ತೈದಕ್ಕೂ ಹೆಚ್ಚು ಆಂಬುಲೆನ್ಸ್ಗಳು ಬೇಸಿ ಬೇಸಿ ಲೈಫ್ ಸಪೋರ್ಟ್ ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ ಆಂಬುಲೆನ್ಸ್ಗಳಲ್ಲಿ ಎಲ್ಲ ರಾತ್ರಿಗಳು ಜೀವ ಉಳಿಸಲಿಕ್ಕೆ ಬೇಕಾದಂತ ಎಲ್ಲ ಸಲಕರಣೆಗಳು ಕೂಡ ಇರುತ್ತೆ ಈ ಬೇಸಿಕ್ ಲೈಫ್ ಸಪೋರ್ಟ್ ನಲ್ಲಿ ವೆಂಟಿಲೇಟರ್ ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ಗಳಲ್ಲಿ ವೆಂಟಿಲೇಟರ್ ಇವುಗಳಲ್ಲಿ ಇರಲ್ಲ ಅಪಘಾತದಲ್ಲಿ ಈಡಾದಂಥವರಿಗೆ ಅವರ ಜೀವವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ ನಿಮ್ಗೆ ಗೊತ್ತಿದೆ ಈಗಾಗಲೇ ಹೇಳಿದ್ರು ದಿನೇಶ್ ಗುಂಡೂರಾವ್ ರಸ್ತೆ ಅಪಘಾತಗಳು ಕರ್ನಾಟಕದಲ್ಲಿ ಸುಮಾರು ನಲವತ್ತು ಸಾವಿರ ಅದರಲ್ಲಿ ಸುಮಾರು ಹತ್ತು ಸಾವಿರ ಜನ ಪ್ರಾಣ ಕಳ್ಕೊಳ್ತಾರೆ ಹತ್ತು ಸಾವಿರ ಜನ ಪ್ರಾಣ ಕಳ್ಕೊಳ್ತಕ್ಕಂಥ ಅದು ವಿಶೇಷವಾಗಿ ಯುವಕರಿಗೆ ಅಪಘಾತ ಆದರೆ ಶಾಲಾ ಮಕ್ಕಳಿಗೆ ಅಪಘಾತ ಆದರೆ ಮುಂದೆ ಅವರಿಂದ ಸಮಾಜಕ್ಕೆ ಆಗಬೇಕಾದಂತ ದೊಡ್ಡ ಸೇವೆಯನ್ನ ನಾವು ಕಳ್ಕೊತಾ ಇದ್ದೀವಿ ಈ ಅಪಘಾತಗಳಲ್ಲಿ ಪ್ರಾಣ ಕಳ್ಕೊಳ್ತಕ್ಕಂಥದನ್ನ ತಪ್ಪಿಸಲೇಬೇಕು ಅಂತೇಳಿ ರಸ್ತೆ ಸುರಕ್ಷತಾ ಪ್ರಾಧಿಕಾರ ಅದರಿಂದ ಈ ರಸ್ತೆ ಸುರಕ್ಷತಾ ನಿಧಿಯಿಂದ ವರ್ಷಕ್ಕೆ ನಲವತ್ತೈದು ಕೋಟಿ ರೂಪಾಯಿಗಳನ್ನ ಆರೋಗ್ಯ ಇಲಾಖೆಗೆ ಕೊಡ್ತಾರೆ ಅದರಲ್ಲಿ ಈ ಆಂಬುಲೆನ್ಸ್ಗಳನ್ನು ಕೊಡ್ಕೊಂಡಿರೋದು ಅವರು ಆರೋಗ್ಯ ಸಚಿವರು ಮುಂದಿನ ವರ್ಷದಿಂದ ಸರ್ಕಾರ ಕೊಡಬೇಕು ಇಲ್ಲ ರಸ್ತೆ ರಸ್ತೆ ಸುರಕ್ಷತಾ ಪ್ರಾಧಿಕಾರ ಕೊಡಬೇಕು ಅಂತ ರಾಮ್ ಜನ್ಮಿಡು ಕೊಡ್ತೀವಿ ಅಂತ ಹೇಳ್ಬಹುದು ಸ್ವಲ್ಪ ಧಾರಾಳವಾಗಿ ರಸ್ತೆ ಅಪಘಾತದಲ್ಲಿ ಕಾಲ್ ಕಳ್ತಾರೆ ಜೀವ ಕಳಕೆ ಗಡ್ಡಿ ಜೂರಿಗಳಾಗ್ತವೆ ಬಹಳ ಕಷ್ಟ ಆಮೇಲೆ ಇಡೀ ಜೀವಮಾನ ಎಲ್ಲ ನರಳಬೇಕಾದಂತ ಪರಿಸ್ಥಿತಿ ನಾವು ಯಾವಾಗಲೂ ಹೇಳ್ತೇವೆ ಆರೋಗ್ಯ ಇಲಾಖೆಯವರು ಕೂಡ ಹೇಳ್ತಾರೆ ಆಕ್ಸಿಡೆಂಟ್ ಆದಂತ ಒಂದು ಗಂಟೆ ಇದೆಯಲ್ಲ ಅದು ಬಹಳ ಮುಖ್ಯ ಆಕ್ಸಿಡೆಂಟ್ ಆಗಿರ್ತಲ್ಲ ಅದು ಒಂದು ಗಂಟೆ ಒಳಗಡೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ದೊರಕಿದ್ರೆ ಪ್ರಾಣ ಕಳ್ಕಳವರನ್ನ ಉಳಿಸ್ಲಿಕ್ಕೆ ಸಾಧ್ಯ ಅದಕ್ಕೆ ಇಂಗ್ಲೀಷ್ನಲ್ಲಿ ಗೋಲ್ಡನ್ ಅವರ್ ಅಂತ ಕರೀತಾರೆ ಆ ಗೋಲ್ಡನ್ ಅವರ್ ಇದೆಯಲ್ಲ ಅದು ಬಹಳ ಮುಖ್ಯ ಆ ಒಂದು ಗಂಟೆ ಒಳಗಡೆ ಅವ್ರಿಗೆ ಜೀವ ಉಳಿಸತಕ್ಕಂಥ ಕೆಲಸವನ್ನು ಮಾಡ್ತಾರೆ ಮಾಡ ವೆಂಟಿಲೇಟರ್ಗಳು ಬೇರೆ ಪ್ರಾಥಮಿಕ ಚಿಕಿತ್ಸೆ ಈ ಥರ ಎಲ್ಲ ಔಷಧಿಗಳು ಅವೆಲ್ಲನೂ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಮಾಡಿದಾಗ ಮಾತ್ರ ಪ್ರಾಣ ಉಳಿಸ್ಲಿಕ್ಕೆ ನಿಮಗೆ ಹತ್ತಿರದ ಆಸ್ಪತ್ರೆ ತಗೊಂಡೋಗಿ ಅಲ್ಲಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹೋಗಿ ಬೇಕಾದರೆ ಇವೆಲ್ಲ ಮಾಡಬೇಕಾದ್ರೆ ಆಮೇಲೆ ಒಂದೊಂದು ಸಾರಿ ಶರೀರದ ಭಾಗಗಳೇ ಕಟ್ ಕಲೆಗೆ ತಲೆಗೆ ಎಡ್ವಿಂಜುರಿಯಾಗಿ ರಕ್ತಸ್ರಾವ ಆಗ್ತಕ್ಕಂಥದ್ದು ನಡೀತಾ ಇರ್ತವೆ ಸೊ ಇಂತಹ ಕೇಸ್ಗಳಲ್ಲಿ ನಮ್ಮ ಸರ್ಕಾರ ಇದು ಮಾಡಬೇಕು ಅದಕ್ಕೆ ಮುಖ್ಯಮಂತ್ರಿಗಳ ಆಪತ್ಕಾಲ ಯಾನ ಆಪತ್ಕಾಲ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದೇ ಇದಕ್ಕೋಸ್ಕರ ಈಗ ಈಗ ಅರವತ್ತೈದು ಆಂಬುಲೆನ್ಸ್ಗಳನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯ ವ್ಯಾಪಕವಾಗಿ ಇಡೀ ರಾಜ್ಯಕ್ಕೆ ಅದು ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳಿರ್ಬೋದು ಅಥವಾ ಜಿಲ್ಲಾ ರಸ್ತೆಗಳಿರ್ಬೋದು ಎಲ್ಲ ರಸ್ತೆಗಳಲ್ಲೂ ಕೂಡ ಅಪ್ ಅಪಘಾತಗಳು ಸಂಭವಿಸ್ತಾ ಇರ್ತವೆ ಅಪಘಾತಗಳು ಕಡಿಮೆ ಆಗ್ಬೇಕಾದ್ರೆ ನಿಲ್ಬೇಕಾದ್ರೆ ನಾವು ಯಾರು ಸ್ಕೂಟರ್ ಓಡಿಸ್ತೀವಿ ಕಾರ್ ಓಡಿಸ್ತೀವಿ ಅವರೆಲ್ಲರೂ ಕೂಡ ಸ್ವಲ್ಪ ಎಂತ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡ್ತಕ್ಕಂಥ ಬಹಳ ಜನ ಬಿಟ್ಟು ಓಡಿಸೋದು ಬೋರ್ಡ್ಗಳಾಗಿರ್ತವೆ ಕುಡಿದು ವಾಹನವನ್ನು ಓಡಿಸುವುದು ಅಪಾಯಕಾರಿ ಅಂತ ಅದ್ ನೋಡ್ಕೊಂಡು ನೋಡ್ಕೊಂಡೇ ಕುಡಿದ್ಬಿಟ್ಟು ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಶಿಕ್ಷೆಗೆ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಅಂತ ಬರೆದಿರ್ತಾರೆ ಅದ್ ನೋಡ್ಕೊಂಡು ನೋಡ್ಕೊಂಡು ಯೂನಿಟ್ ಪಾಸ್ ಮಾಡೋದು ನಮ್ ಬೇಸ್ ಒಬ್ರು ಇರ್ತಾ ಇತ್ತು ಬೇಸ್ ಆಯ್ತಪ್ಪ ಅದು ಬೋರ್ಡ್ ಹಾಕಿದ್ದಾರೆ ಆ ಬೋರ್ಡ್ ಮೇಲೆ ನಾನು ಟು ಗಿಡ್ ಪಾಸ್ ಮಾಡೋಲ್ಲ ಕೆಳಗಡೆ ಮಾಡ್ತಾಯಿದ್ದರು ಅದರಿಂದ ನನಗೆ ನಮ್ಮ ಜನ ಇದ್ದಾರಲ್ಲ ಚಾಪೆ ಕೆಳಗಡೆ ರೋಗು ಅಂತಂದ್ರೆ ಇಲ್ಲ ನಾನು ರಂಗೋಲಿ ಕೆಳಗಡೆ ಇದಕ್ಕೆ ಡಿಸೈನ್ಸ್ಗಳನ್ನ ಉಳ್ಕತಕ್ಕಂಥ ಕೆಲಸ ಮಾಡಿ ಅವೆಲ್ಲ ಬಿಟ್ಟುಬಿಡಿ ಇನ್ನು ಮೇಲೆ ಈ ಸಂಚಾರಿ ನಿಯಮಗಳಿದ್ದಾವಲ್ಲ ಅದನ್ನು ಪಾಲ ಪಾಲನೆ ಮಾಡತಕ್ಕಂಥದನ್ನ ಎಲ್ಲರೂ ಕಲಿಬೇಕು ಅವರು ಬಸ್ ಡ್ರೈವರ್ ಇರಲಿ ಲಾರಿ ಡ್ರೈವರ್ ಇರಲಿ ಮೋಟಾರ್ ಸವಾರ ಇರಲಿ ಅಥವಾ ಮತ್ತೆ ರಸ್ತೆ ಕ್ರಾಸ್ ಮಾಡೋರಿರಲಿ ನಮ್ಗೆ ಗೊತ್ತಾಯ್ತು ಗೊತ್ತಿರ್ತದೆ ಅಲ್ಲಿ ರಸ್ತೆ ಕ್ರಾಸ್ ಮಾಡಬೇಕು ಯಾವ ಜಾಗ ಕ್ರಾಸ್ ಮಾಡಬೇಕು ಅಂತ ಬರೆದಿರ್ತಾರೆ ಅಂತ ರಸ್ತೆಗಳು ಕ್ರಾಸ್ ಮಾಡೋದಕ್ಕೆ ಹೋಗೋದಿಲ್ಲ ಸುಮ್ಮನೆ ಎಲ್ಲ ಅಲ್ಲಿ ಹೋಗ್ಬಿಡೋದು ಅಥವಾ ಕುಡಿದುಬಿಟ್ಟು

ಅಪಘಾತಗಳು ನಿಲ್ಬೇಕು ಮತಗಳ ಅಪಘಾತಗಳು ಆಗದೆ ರೀತಿ ತಡಿಬೇಕು ಕಾರಣ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡತಕ್ಕಂಥದ್ದು ಪ್ರತಿಯೊಬ್ಬ ರಸ್ತೆಯಲ್ಲಿ ತಿರುಗಾಡೋ ಜವಾಬ್ದಾರಿ ಇರ್ತದೆ ಯಾರ್ಯಾವ ರಸ್ತೆಯಲ್ಲಿ ಆಮೇಲೆ ವಾಹನಗಳನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ತಕ್ಕಂಥದ್ದು ಬಹಳ ಮುಖ್ಯ ರೇಖೆ ಓಡಿಸ್ತಾ ಇರ್ತಾರೆ ಆಮೇಲೆ ರಸ್ತೆಗಳಲ್ಲಿ ಹೋಗುವಾಗ ಕಾರ್ ಡ್ರೈವ್ ಅಂತ ಅಂತದ್ದು ಸ್ಟೇರಿಂಗ್ ಯಾಕೆ ನನಗೆ ಕಾರ್ ಓಡಿಸೋಕೆ ಬರಲ್ಲ ಕೇರಿ ಇಲ್ಕರೋ ಫೋನ್ ಅಲ್ಲಿ ಮಾತಾಡಬಹುದು ಆಕೆ ಆಕ್ಟಿವ್ ಇದ್ದಾಗ ಮಾಡ್ತಾರೆ ಅದು ನಿಲ್ಲಿಸ್ಕೊಂಡು ಮಾತಾಡಲ್ಲ ಓಡಿಸ್ತಾ ಓಡಿಸ್ತಾ ಮಾತಾಡೋದು ಇದೆಲ್ಲ ಕಡಿಮೆ ಮಾಡಬೇಕು ನಿಲ್ಲಿಸ್ಬೇಕು ಅದಕ್ಕೆ ಕಟ್ಟುನಿಟ್ಟಾಗಿ ರಸ್ತೆ ಸಂಚಾರಿ ಇದಾವಲ್ಲ ರಸ್ತೆಯಲ್ಲಿ ಯಾರು ಚಲಿಸ್ತಾರೆ ಅವರೆಲ್ಲರೂ ಕೂಡ ನಿಯಮಗಳನ್ನು ಪಾಲನೆ ಮಾಡಬೇಕು ಯಾವ ಕಾರಣಕ್ಕೂ ಕೂಡ ವೇಗವಾಗಿ ಓಡಿಸಬೇಡಿ ಅಂತಂದ್ರೆ ಅದೇ ತಿಳಿದು ಅವರಿಗೆ

ನಿಯಮ ಉಲ್ಲಂಘನೆ ಮಾಡಿದ ತಕ್ಷಣ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬಿಟ್ಟು ನಮ್ಮನ್ನು ಕೂಡ ಮಾಡಬೇಕು ಸಾರಿಗೆ ಸಚಿವರ ಬರೀ ನೋಟಿಸ್ ಕೊಡ್ಬೇಡಿ ಸಾರಿ ಕ್ಯಾನ್ಸಲ್ ಮಾಡ್ಬಿಡ್ರಿ ಕ್ಯಾನ್ಸಲೇ ಮಾಡ್ಬಿಡ್ರಿ ಹುಡುಗ ಓಡಿಸಿದ್ರೆ ಅತಿ ಸ್ಟ್ರೀಟ್ ಅಲ್ಲಿ ಓಡಿಸಿದ್ರೆ ನಿಯಮಗಳು ಯಾರು ಪಾಲನೆ ಮಾಡಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಶುರು ಮಾಡ ಪೊಲೀಸ್ನವರು ತಗೋಬೇಕು ಸಾರಿಗೆ ಇಲಾಖೆ ಸೊ ಇದು ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಸರ್ಕಾರ ಏನೆಲ್ಲ ಮಾಡಿದ್ರು ಕೂಡ ಜನರ ಸಹಕಾರ ಇರ್ಬೇಕಲ್ಲ ಜನರು ಕಾನೂನನ್ನ ಪಾಲನೆ ಮಾಡತಕ್ಕಂಥದನ್ನ ಕಲಿಬೇಕಲ್ಲ ಬಹಳ ಇದಾವೆ ಈಗ ಮರ್ಡರ್ ಕೇಸ್ ಮಾಡಿದ್ರೆ ಜೀವಾವಧಿ ಶಿಕ್ಷೆ ಅಂತ ಇರ್ತದೆ ಮರಣದಂಡನೆ ಅಂತ ಇರ್ತದೆ ು ಗೊತ್ತಿದ್ದು ಮಾಡ್ ಮಾಡ್ತಾರೆ ಜೈಲ್ಗೆ ಹೋದ್ರೂ ಪರವಾಗಿಲ್ಲ ನೀನ್ ಮುಗಿಸ್ಬಿಡ್ತೀನಿ ಅಂತ ಜೈಲ್ಗೆ ಹೋದ್ರು ಪರವಾಗಿಲ್ಲ ನೀನ್ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳೋದು ಸಿ ಈ ತರದ ಭಾವನೆಗಳಿದವಲ್ಲ ಹ ಇದೆಲ್ಲ ಇವು ಬಿಟ್ಟರು ಮಾತ್ರ ನಾವು ಇಷ್ಟೇ ಆರೋಗ್ಯ ಇಲಾಖೆಯವರು ಏನೇ ಸಹಾಯ ಮಾಡಿದ್ರು ಕೂಡ ಅಂತಿಮವಾಗಿ ನೀವು ಕೂಡ ಕೋಆಪರೇಟ್ ಮಾಡಬೇಕಲ್ಲ ನೀವು ಇದನ್ನೆಲ್ಲ ನಿಯಮಗಳನ್ನ ಪಾಲನೆ ಮಾಡ ಸೊ ಆದರೂ ನಾವು ಸರ್ಕಾರ ಆ ಯುವಕರ ಪ್ರಾಣ ಉಳಿಸಲಿಕ್ಕೆ ಬೇರೆಯವ್ರ ಪ್ರಾಣ ಉಳಿಸಲಿಕ್ಕೆ ಎಲ್ಲ ರೀತಿಯ ಬೆಂಬಲವನ್ನು ಸಹಕಾರವನ್ನು ನಮ್ಮ ಸರ್ಕಾರ ಕೊಡ್ತದೆ ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೂಡ ಆರೋಗ್ಯ ಇಲಾಖೆಗೆ ಆರೋಗ್ಯ ಇಲಾಖೆಗೆ ಒದಗಿಸ್ಕೊಡ್ತದೆ ಮತ್ತು ಸಾರಿಗೆ ಇಲಾಖೆಯವರು ಕೂಡ ಅದಕ್ಕೆ ಕೈ ಜೋಡಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ಐ ಅರವತ್ತೈದು ಆಂಬುಲೆನ್ಸ್ಗಳನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದೇನೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ನನಗೆ ಇದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಕ್ಕೆ